ಕಲ್ಯಾಣದಲ್ಲಿ ವಿಶೇಷವಾಗಿ ಏಪ್ರಿಲ್ ಹತ್ತನೇ ತಾರೀಕು ದಿನದಂದು ಶ್ರೀ ಘನಲಿಂಗರ ದುರ್ಮಿನಿ ಜಾತ್ರಾ ಮಹೋತ್ಸವದ ಅಂಗವಾಗಿ ರಾಜ್ಯ ಮಟ್ಟದ ಚುಟುಕು ಸಾಹಿತ್ಯ ಸಮ್ಮೇಳನವನ್ನು ಏಪ್ರಿಲ್ ಹತ್ತನೇ ತಾರೀಕು ದಿನದಂದು ಜರುಗಲಿದೆ ಈ ಕಾರ್ಯಕ್ರಮಕ್ಕೆ ನಾಡಿನ ಹರಗುರು ಚರಮೂರ್ತಿಗಳು ವಿದ್ವಾಂಸರು ರಾಜಕಾರಣಿಗಳು ಕವಿ ಕವಿತ್ರಿಗಳು ಅದರ ಜೊತೆಗೇ ಅನೇಕ ಚಿಂತಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಈ ಕಾರ್ಯಕ್ರಮದ ಜೊತೆಗೇ ಜಾತ್ರಾ ಮಹೋತ್ಸವದಲ್ಲಿ ಐದು ಜನ ಧರ್ಮದಲ್ಲಿ ಸೇವೆ ಮಾಡಿರುವಂಥ ಸಾಧಕರಿಗೆ ಗುರುತಿಸಿ ಅಭಿನವ ಘನಲಿಂಗ ಶ್ರೀ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಭಿನವ ಘನಲಿಂಗ ಶ್ರೀ ಪ್ರಶಸ್ತಿಯನ್ನು ಐದು ಜನರಿಗೆ ಆಯ್ಕೆ ಮಾಡಲಾಗಿದೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಸದ್ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಾರಂಭ ದಿನ ಬೆಳಗಿನ ಜಾವ ಒಂಬತ್ತು ಗಂಟೆಗೆ ಧ್ವಜಾರೋಹಣ ಇರ್ತದೆ ಅದರಲ್ಲಿ ಉದ್ಘಾಟನೆ ಸಮಾರಂಭ ಹತ್ತು ಗಂಟೆಗೆ ಜರುಗ್ತದೆ ಒಂದು ಗಂಟೆಗೆ ವಿಚಾರಗೋಷ್ಠಿ ಇರ್ತದೆ ಕವಿಗೋಷ್ಠಿ ಇರ್ತದೆ ಅದರ ಜೊತೆಗೇ ಐದು ಗಂಟೆಗೆ ಸಮಾರೋಪ ಸಮಾರಂಭ ಎಲ್ಲ ಕಾರ್ಯಕ್ರಮ ಒಂದು ದಿನದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಘನಲಿಂಗರ ಧ್ರುವನಿ ಕೃಪೆಗೆ ಪಾತ್ರ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಅದರಲ್ಲಿ ವಿಶೇಷವಾಗಿರುವಂಥದ್ದು ಪರಮಪೂಜ್ಯ ಷಡಸ್ಥಲ ಬ್ರಹ್ಮ ರೇವಣಸಿದ್ಧ ಶಿವಾಚಾರ್ಯರಿಗೆ ಹದಿಮೂರನೇ ಕರ್ನಾಟಕ ರಾಜ್ಯ ಚುಟುಕು ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಮಾಡಿರುವಂಥದ್ದು ಕೂಡ ಹೆಮ್ಮೆಯ ಸಂಗತಿ ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ಶ್ರೀನಿವಾಸ್ ಸರಡಿಗೆಯ ರೇವಣಸಿದ್ಧ ಶಿವಾಚಾರ್ಯರು ವಹಿಸ್ತಾರೆ ಅದರ ಜೊತೆಗೇ ಮಳೇಂದ್ರ ಶಿವಾಚಾರ್ಯರು ಅಫ್ಜಲ್ಪುರದ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರು ಸಾನಿಧ್ಯ ವಹಿಸಲಿದ್ದಾರೆ ನಮ್ಮ ಬಸವಕಲ್ಯಾಣ ತಾಲೂಕಿನ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಶರಣು ಸಲ್ಗರ್ ಅವರು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ನಾವೆಲ್ಲರೂ ಕೂಡ ನಿರ್ಣಯವನ್ನು ಮಾಡಿ ಈ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ ಜೊತೆಗೇನೆ ಈ ಭಾಗದ ವಿಜಯ್ ಸಿಂಗ್ ಆಗಿರ್ಬೋದು ನಮ್ಮ ವಿಶೇಷವಾಗಿ ನಮ್ಮ ರಾಜಶೇಖರ್ ಪಾಟೀಲ್ ಆಗಿರ್ಬೋದು ಮಾಜಿ ಸಚಿವರಾಗಿರುವಂಥ ರಾಜಶೇಖರ್ ಪಾಟೀಲ್ ಅವರು ಸಿದ್ದು ಪಾಟೀಲ್ ಅವರು ಅದರ ಜೊತೆಗೇ ಮಾಲಾ ಬಿ ನಾರಾಯಣರವರು ಅದರ ಜೊತೆಗೆ ಮಾರುತಿರಾವ್ ಮೂಳೆ ಆಗಿರ್ಬೋದು ಮಲ್ಲಿಕಾರ್ಜುನ್ ಖೂಬೆ ಖೂಬಾವರಾಗಿರ್ಬೋದು ಅದ್ರ ಜೊತೆಗೇನೆ ನಮ್ಮ ಸಿ ಎಮ್ ಸಿ ಅಧ್ಯಕ್ಷರು ಅದ್ರ ಜೊತೆಗೇನೆ ನಗರಸಭೆಯ ಸದಸ್ಯರು ಇಲ್ಲ ಈ ನಾಡಿನ ಎಲ್ಲ ಜಾತಿ ಮತ ಪಂಥ ಭೇದ ಭಾವವನ್ನು ಬಿಟ್ಟು ಎಲ್ಲರನ್ನು ಕೂಡಿಸಿಕೊಂಡು ಗೌರವ ಸನ್ಮಾನ ಸಮಾರಂಭವನ್ನು ಈ ಮಠದಲ್ಲಿ ಜರುಗಲಿದೆ ಎಲ್ಲ ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಒಂದು ದಿನದ ಕಾರ್ಯಕ್ರಮ ಯಶಸ್ಸುಗೊಳಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ತಾವು ಬನ್ನಿ ತಮ್ಮವರನ್ನು ಕರೆದುಕೊಂಡು ಬನ್ನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದೆ ಇದೇ ಸಂದರ್ಭದಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ಗವಿಮಠದ ಮಠದ ಮೇಲೆ ಕಲ್ಯಾಣ ಗವಿಮಠದ ಮಹಿಮೆ ಅಂತಕ್ಕಂಥ ತತ್ವ ಪದಗಳ ಒಂದು ತತ್ವಪದಗಳನ್ನು ಪುಸ್ತಕ ಬಿಡುಗಡೆ ಸಮಾರಂಭನೂ ಕೂಡ ಇದೇ ಸಂದರ್ಭದಲ್ಲಿ ಜರುಗಲಿದೆ ಹೀಗಾಗಿ ಈಕ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಶಿವಾನಂದ ಓಕಳಿ ಅಂತಕ್ಕಂಥ ಲೇಖಕರು ಈ ಪುಸ್ತಕದ ಅನೇಕ ತತ್ವ ಪದಗಳನ್ನು ರಚಿಸಿದ್ದಾರೆ ಜೊತೆಗೆ ಈ ತತ್ವ ಪದವನ್ನು ಎಲ್ಲ ಸಂಗ್ರಹ ಮಾಡಿ ಪುಸ್ತಕ ರೂಪದಲ್ಲಿ ಹೊರತಂದಿರುವಂಥ ದಾನಿಗಳಿಗಾಗಲಿ ನಾಡಿನ ಗಣ್ಯಾತಿ ಗಣ್ಯರಿಗೆ ಸನ್ಮಾನ ಸಮಾರಂಭ ಜರುಗಲಿದೆ